ಹಾಯ್ ಫ್ರೆಂಡ್ಸ್, ಹೇಳು ನೀನು.
Friends, Welcome to the channel Nishkala Pancha.
ಹ್ಞೂ. Hi friends, welcome back to the channel Nishkala's Parapancha. Friends, ಇವತ್ತು ನಾವು ಇಲ್ಲಿ ಸಹಾರಾ ಎಕ್ಸಿಬಿಷನ್ ನಡೀತಾ ಇದೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನನಗೊಂದು ಸ್ವಲ್ಪ ಕಂಟೈನರ್ಸ್, ಜಾರ್ಸ್ ಬೇಕಿತ್ತು ಉಪ್ಪು ಮತ್ತು ಸಕ್ಕರೆಗೆಲ್ಲ. ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಹೋಗ್ತೀವಿ, ಏನೆಲ್ಲ ಸಿಗುತ್ತೆ ಅಲ್ಲಿ ಅಂತ. ನಾನು ಯೂಟ್ಯೂಬ್ ಚ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಮಗನೇ ಸ್ಟಾರ್ಟ್ ಮಾಡಿಬಿಡ್ತಾನೆ, "Hi friends, welcome to the channel" ಅಂತ. ಅವನು ಕೂಡ ಇವಾಗ ಇವಾಗ ಅದನ್ನೇ ನಾನು ಹೇಳ್ತಾ ಇರ್ತೀನಲ್ವ, ಮತ್ತು ಟಿ ವಿಲೆಲ್ಲ ನೋಡ್ತಾ ಇರ್ತಾನೆ, ಅದಕ್ಕೋಸ್ಕರ ಅವನು ಅದನ್ನೇ ಹೇಳ್ಕೊಂಡು ಬರ್ತಾನೆ.
ನಾ ಹೊರಟಿದ್ದು ಸಂಜೆ ಆಗಿತ್ತು, ಒಂದು ಐದೂವರೆಗೆಲ್ಲ ಹೊರಟ್ವಿ. ಮಕ್ಕಳು ಇಬ್ರು ಟ್ಯೂಷನಿಗೆ ಹೋಗಿದ್ರು, ಅದಕ್ಕೋಸ್ಕರ ಬಬ್ಲನ್ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮನೆ ಹತ್ರನೇ ಇರೋದ್ರಿಂದ ತುಂಬಾನೇ ನಿಯರ್, ಯಾವಾಗ್ಲೂ ಬರ್ತಾ ಇರ್ತೀವಿ. ಆದ್ರೆ ಇವತ್ತಂತೂ ತುಂಬಾ ವೆರೈಟೀಸ್ ನನಗೆ ಇಷ್ಟ ಆಯ್ತು. ಹೋಮ್ ಡೆಕೋರೇಟಿವ್ ಐಟಮ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಹೇಳ್ಬೇಕು ಅಂತ ಅಂದ್ರೆ. ಫಸ್ಟ್ ಹೊರಗಡೆನೆ ನೋಡೋಣ ಒಂದ್ ಸ್ವಲ್ಪ, ಹೊರಗಡೆ ಎಲ್ಲ ತುಂಬಾ ಸ್ಟಾಲ್ಸ್ ಇತ್ತಲ್ಲ, ಮತ್ತೆ ಕಂಟೈನರ್ಸ್ ಬೇಕು ಅನ್ನಲ್ಲ, ಅದು ಜಾರ್ಸ್ ಎಲ್ಲ, ಅದನ್ನು ಹೊರಗಡೆನೆ ನೋಡೋಣ ಅಂತ ನೋಡ್ತಾ ಇದ್ವಿ. ಆದ್ರೆ ಇಲ್ಲಿ ಇರ್ಲೇ ಇಲ್ಲ, ಅದು ತುಂಬಾನೇ ದೊಡ್ಡ ದೊಡ್ಡದಿತ್ತು. ಈ ಸರಿ ಇದೊಂದು ಶಾಪ್ ಎಕ್ಸ್ಟ್ರಾ ಇತ್ತು ಅಂತಾನೆ ಹೇಳ್ಬೋದು. ಮತ್ತೆ ಎಲಿಫೆಂಟ್ಸ್ ಎಲ್ಲ ಹ್ಮ್, ತುಂಬಾನೇ ತುಂಬಾನೇ ವೆರೈಟೀಸ್, ವಾಸು ಫ್ಲವರ್ಸ್ ಹಾಕ್ತಾರಲ್ವಾ, ಆರ್ಟಿಫಿಷಿಯಲ್ ಫ್ಲವರ್ಸ್ ಹಾಕಕ್ಕೆ ವಾಸ್ಗಳೆಲ್ಲ ತುಂಬಾನೇ ಇತ್ತು. ತುಳಸಿ ಕಟ್ಟೆ ಆಗಿರ್ಬೋದು, ಪ್ರತಿಯೊಂದು ವೆರೈಟಿನೂ ತುಂಬಾನೇ ಚೆನ್ನಾಗಿತ್ತು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾನೊಂದ್ಸರಿ ಈ ತರದ್ದೆಲ್ಲ ನಾನು ತಗೊಂಡಿದ್ದೆ, ಆದ್ರೆ ಕ್ಯಾರಿ ಮಾಡಕ್ಕಾಗಲ್ಲ ಇದೆಲ್ಲ. ಯಾಕಂದ್ರೆ ನಾವಿರೋದು ಇವಾಗ ಕ್ವಾರ್ಟರ್ಸ್ ಅಲ್ಲಿ ಆಗಿರೋದ್ರಿಂದ ಎಷ್ಟು ಕಡಿಮೆ ಐಟಮ್ಸ್ ಇಟ್ಕೊಂತೀವಿ ಅಷ್ಟು ಒಳ್ಳೇದು ಅಂತ ನಾನು ಫಸ್ಟ್ ನಾನು ಕ್ವಾರ್ಟರ್ಸ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ತಿಳ್ಕೊಂಡಿದೀನಿ. ಯಾವಾಗ ನಮ್ಮನೆಗೆ ಅಂತ ಶಿಫ್ಟ್ ಆಗ್ತೀವಿ, ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ, ಹಾ ಇದ್ ನಮ್ಮನೇನಪ್ಪ, ಒಂದೇ ಕಡೆ ಇದೀವಿ, ಅವಾಗ ಮಾತ್ರ ನಾನು ಎಲ್ಲಾನು ಜೋಡಿಸ್ಕೊಳ್ಳೋಣ ಅಂತ ನಾನು ನನಗೆ ಯಾವ್ಯಾವ್ದು ಬೇಕು, ನೆಸೆಸರಿ ಯಾವ್ಯಾವ್ದು ಇದೆ ಇವಾಗ ಅದನ್ನ ಮಾತ್ರ ನಾನು ತಗೊಳಕ್ಕೆ ಬೈ ಮಾಡಕ್ಕೆ ಇಷ್ಟಪಡ್ತೀನಿ. ಪಾಪುಗಂತೂ ತುಂಬಾನೇ ಇಷ್ಟ ಆಗ್ತಿತ್ತು ಇದು. ವಾಟರ್ ಫ್ಲೋ ಆಗುತ್ತಲ್ಲ, ಸ್ವಲ್ಪ ವಾಸ್ ತರನೇ ಇತ್ತು ಇದೂನು, ತುಂಬಾನೇ ಚೆನ್ನಾಗಿತ್ತು. ಮೋಸ್ಟ್ಲಿ ಇದು ಶೆಲ್ ಅನ್ಕೊಂತೀನಿ, ಶೆಲ್ ಹಾಕಿದ್ರೆ ಇಲ್ಲಾಂದ್ರೆ ಲೈಟ್ ಸ್ವಿಚ್ ಹಾಕಿದ್ರೆ ಈ ತರ ಲೈಟ್ ಬಂದ್ಬಿಟ್ಟು ವಾಟರ್ ಫ್ಲೋ ಆಗ್ತಾ ಇರುತ್ತೆ. ಸಖತ್ತಾಗಿತ್ತು ಇದು ಕೂಡ, ತುಂಬಾನೇ ವೆರೈಟೀಸ್ ಇತ್ತು ಇದ್ರಲ್ಲೂ. ನೀವ್ ಇವಾಗ ನೋಡ್ತಾ ಇರ್ಬೋದು, ಬುದ್ಧಗಳಾಗಿರ್ಬೋದು, ರಾಧಾಕೃಷ್ಣ ಆಗಿರ್ಬೋದು, ಆ ಬೇರೆ ಬೇರೆ ವೆರೈಟೀಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಅಮ್ಮ ಮುಟ್ಲಾ ಮುಟ್ಲಾ ಅಂತಾನೆ ಕೇಳ್ತಾ ಇದ್ದ ಇವನು. ಜಾಸ್ತಿ ಮುಟ್ಬಾರ್ದು, ಸ್ವಲ್ಪನೇ ಟಚ್ ಮಾಡ್ಬಿಟ್ಟು ಬರ್ಬೇಕು ಅಂತ ಹೇಳ್ತಾ ಇದ್ವಿ. ಅದಾದ್ಮೇಲೆ ಏ ಪಕ್ಕದಲ್ಲೇ ಅದ್ರ ಆಪೋಸಿಟ್ ಸೈಡಿಗೆನೆ ಈ ತರ ಬುಕ್ ಸ್ಟಾಲ್ಸ್ ಕೂಡ ಹಾಕಿದ್ದಾರೆ. ಮತ್ತೆ ಹೋಮ್ ಡೆಕೋರೇಟಿವ್ಗೆ ಈ ತರ ಚೇರ್ಸ್ ಎಲ್ಲ ಇಟ್ಟಿರೋದೆಲ್ಲ ಅದು ಹಾಕಿದ್ದಾರೆ. ಆ ಬೌಲ್ಸು, ಪಿಂಗಾಣಿಗಳದೆಲ್ಲ ಐಟಮ್ಸ್ ಇರುತ್ತಲ್ಲ ಅದು, ಪಿಂಗಾಣಿ ಜಾರ್ ಎಲ್ಲ ಎರಡ್ ಕೆಜಿ ಮೂರ್ ಕೆಜಿದೆಲ್ಲ ಇತ್ತು. ನನಗೆ ಸ್ಮಾಲ್ ಒಂದ್ ಒಂದ್ ಕೆಜಿ ಸಾಕಾಗಿತ್ತು. ಇನ್ನ ಜೋಡಿಸ್ತಾ ಇದ್ರು. ಅದ್ರ ಪಕ್ಕದಲ್ಲೇ ಆ ಕಡೆ ಸೈಡಿಗೆ ಮಕ್ಳಿಗೆ ಆಟ ಆಡಕ್ಕೆ ಅಂತಾನೆ ತುಂಬಾ ಮಾಡಿದ್ರು.
ನೀರಲ್ಲಾಗಿರ್ಬೋದು. ಈ ತರದ್ದು ನನಗೆ ನಾನು ಪೂನಾದಲ್ಲಿ ತಗೊಂಡಿದ್ದೆ, ಅದು ನನ್ನ ಹತ್ರ ಎರಡಿದೆ, ಅದು ಇನ್ನ ಮೇಂಟೈನ್ ಮಾಡಿದೀನಿ. ಪಾಪು ಅವಾಗ ಅವಾಗ ಮುಟ್ ಮುಟ್ತಾ ಇಡ್ತಾ ಇರ್ತಾನೆ, ಎಲ್ಲಿ ಒಡ್ದೋಗ್ಬಿಡುತ್ತೆ ಅಂತ ಕೂಡ ಭಯ ಆಗುತ್ತೆ ನನಗೆ. ಇವಾಗ ನಾವು ಶಾಪಿಂಗ್ ಸೆಂಟರಿಗೆ ಹೋಗ್ತಾ ಇದೀವಿ. ಒಳಗಡೆ ಹೋಗ್ತಿದ್ದಂಗೆ ಮ್ಯಾಟ್ ಮ್ಯಾಟ್ಗಳೇ ಇರುತ್ತೆ ಫಸ್ಟು. ಅದಾದ್ಮೇಲೆ ನೋಡ್ತಾ ಇರ್ಬೋದು ನೀವು ಇವಾಗ ಈ ತರ ವೆರೈಟೀಸ್ ಅಂತೂ ಸಖತ್ ವೆರೈಟೀಸ್, ಸಖತ್ ತುಂಬಾನೇ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಮತ್ತೆ ಇವಾಗ ನ್ಯೂ ಪ್ಯಾಟರ್ನ್ ಅಲ್ಲಿ ಚೈನ್ಸ್ ಎಲ್ಲ ಬಂದಿದೆಯಲ್ವಾ, ಈ ತರ ಕಾಲಿಗೆ ಹಾಕೊಳ್ಳೋದು, ಓಲೆಗಳಾಗಿರ್ಬೋದು, ಆ ತುಂಬಾನೇ ಚೆನ್ನಾಗಿತ್ತು. ಸಿಲ್ವರ್ ಸೆಟ್ಟಿಗಂತೂ ಸಖತ್ತಾಗಿತ್ತು ಈ ತರದೆಲ್ಲ. ನಾನು ಮಲ್ಲೇಶ್ವರಂ ಶಾಪಿಂಗ್ ವಿಡಿಯೋ ಮಾಡಿದ್ದೆ, ಅದ್ರಲ್ಲಿ ನಾನು ತಗೊಂಡಿದ್ದೆ ಒಂದ್ ಎರಡ್ ಸೆಟ್ಟು, ತೋರ್ಸಿದೀನಿ ನಾನು ನಿಮ್ಗೆ. ಆ ತರದೇನೆ ವೆರೈಟೀಸ್ ತುಂಬಾನೇ ಇತ್ತು. ಹ್ಮ್ ಪಾಪುಗ್ ನೆಕ್ಸ್ಟ್ ಶಾಪ್ ಅಲ್ಲಿ ಆಟ ಸಾಮಾನ್ ಇದ್ದಿದ್ರಿಂದ ಇಲ್ಲ ನಂಗ್ ಬೇಕೇ ಬೇಕು, ಮುಂದೆ ಹೋಗಕ್ ಬಿಡ್ಲಿಲ್ಲ. ಅವನಿಗೆ ಏನ್ ಬೇಕು ಅದನ್ನ ತಗೊಂಡ್ಬಿಟ್ಟು ಅದಾದ್ಮೇಲೆ ಮುಂದೆನೆ ಹೋಗ್ಬೇಕು. ಒಂದ್ಸರಿ ಏನಾರು ಒಂದ್ ಕೊಡ್ಸಿದ್ಬಿಟ್ರೆ ಅವನು ಸಮಾಧಾನ ಆಗಿರ್ತಾನೆ, ನಾವ್ ಮುಂದೆ ನಮಗ್ ಶಾಪಿಂಗ್ ಮಾಡಕ್ಕೆ ಏನು ತೊಂದ್ರೆ ಕೊಡಲ್ಲ ಅಂತ ಅನ್ಕೊಂಡು ಅವ್ನ್ ಕೇಳಿದ್ ಕೊಡಿಸ್ಬಿಟ್ಟು ಅವನಿಗೆ ಬಬಲ್ಸ್ ಬೇಕಿತ್ತು, ಬಬಲ್ಸ್ ಕೂಡ ತಗೊಂಡು ನಾವು ಮುಂದೆ ಬಂದ್ವಿ. ಇವಾಗಂತೂ ಜಾಸ್ತಿ ತಲೆಹರಟೆ ಆಗ್ಬಿಟ್ಟಿದ್ದಾನೆ ಒಂದ್ ಸ್ವಲ್ಪ. ಮನೆಯಲ್ಲಿ ಸುಮ್ನೆ ಇರ್ತಾನೆ, ಅಷ್ಟೊಂದೆಲ್ಲ ತೀಟೆ ಮಾಡಲ್ಲ. ಆದ್ರೆ ಹೊರಗಡೆ ಯಾರು ಗೊತ್ತಿಲ್ದಿರೋರು ಇರ್ತಾರಲ್ಲ, ಆವಾಗ್ಲೇ ಈ ಹುಡ್ಗ ಹಿಂಗ ಅನ್ಬೇಕು, ಅಷ್ಟೊಂದು ಕಿತಾಪತಿ ಮಾಡ್ತಾನೆ, ಸಖತ್ ಹಿಂಸೆ ಕೊಡ್ತಾನೆ ಹೊರ್ಗಡೆ ಹೋದ್ರೆ ಕರ್ಕೊಂಡೋದ್ರೆ. ಅದಾದ್ಮೇಲೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬ್ಯಾಗ್ಸ್ ಗಳೆಲ್ಲ ಕಾಣಿಸ್ತು. ಆ ತುಂಬಾನೇ ವೆರೈಟೀಸ್ ಇತ್ತು. ಜೀನ್ಸ್ ಲೆದರ್ ಬ್ಯಾಗ್ ಗಳಂತಾರಲ್ವಾ ಆ ತರದ್ದು ಸ್ಟಿಚ್ ಮಾಡಿರ್ತಾರೆ, ತುಂಬಾ ಚೆನ್ನಾಗಿತ್ತು ಅದು ಕೂಡ. ವೆರೈಟೀಸ್ ಸ್ಮಾಲ್ ಇಂದ ಹಿಡಿದು ತುಂಬಾ ದೊಡ್ಡದ್ರವರೆಗೂ ಬ್ಯಾಗ್ ಗಳೆಲ್ಲ ಇತ್ತು. ಕಾಟನ್ ಕುರ್ತಾಗಳ ಸೆಟ್ ಎಲ್ಲ ಬರುತ್ತಲ್ಲ, ಅದೆಲ್ಲ ಇವಾಗ ಶಾಪ್ ಅಲ್ಲೇ ತಗೊಂಡ್ರೆ ಒಂಥರ ಬೇರೆ ತರ ಇರುತ್ತೆ. ಇವ್ರ ಹತ್ರನೇ ವೆರೈಟೀಸ್ ಇರುತ್ತೆ ತುಂಬಾ. ಈ ತರ ಆ ಏನಂತಾರೆ ಶಾಪಿಂಗ್ ಸೆಂಟರ್ ಹಾಕಿರ್ತಾರಲ್ವಾ, ಈ ತರ ಮೇಳಗಳನ್ನ ಹಾಕಿರ್ತಾರಲ್ವಾ, ಅವ್ರ ಹತ್ರ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಹೇಳ್ಬೇಕು ಅಂತ ಅಂದ್ರೆ. ಇದೊಂದ್ ನನಗೆ ಇಷ್ಟ ಆಯ್ತು, ನಮ್ಮನೆಯವ್ರಿಗೂ ಕೂಡ ಸಖತ್ ಇಷ್ಟ ಆಯ್ತು ತಗೋ ಅಂತಂದ್ರು. ಇದ್ರಲ್ಲಿ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು, ದೊಡ್ಡ ಸೈಜ್ ಕೂಡ ಸಿಕ್ತು. ಹೋದ್ಸರಿ ಎಲ್ಲ ಡಬಲ್ ಎಕ್ಸ್ ಎಲ್ ವರ್ಗೆ ಜಾಸ್ತಿ ಆಗ್ಬಿಡುತ್ತೆ ಅಷ್ಟೇ ಇರ್ತಿತ್ತು. ಇವಾಗ ಒಂದ್ ಸ್ವಲ್ಪ ಅದ್ರಕ್ಕಿಂತನೂ ಜಾಸ್ತಿ ಸೈಜ್ ಕೂಡ ಎಲ್ಲಾ ಕಡೆ ಸಿಗ್ತಾ ಇದೆ ಹೇಳ್ಬೇಕು ಅಂತ ಅಂದ್ರೆ. ಆ ಪ್ರೈಸ್ ಒಂದ್ ಸ್ವಲ್ಪ ಜಾಸ್ತಿ ಅನ್ಸ್ತು, ಬಾರ್ಗಿಂಗ್ ಮಾಡೋಣ ತಗೊಳ್ಳೋಣ ನೋಡೋಣ ಅಂದ್ಬಿಟ್ಟು ನಾನು ಆ ಒಂದ್ ಟಾಪ್ ಮತ್ತೆ ಒಂದ್ ಸೆಟ್ ಮತ್ತೆ ಪ್ಯಾಂಟ್ ಮತ್ತೆ ಟಾಪ್ದು ಸೆಟ್ಟು ಮತ್ತೆ ಒಂದು ಕಾಟನ್ ಬ್ಲೌಸಸ್ ಕೂಡ ಇತ್ತು ಈ ಸರಿ. ತುಂಬಾನೇ ಚೆನ್ನಾಗಿತ್ತು, ವೆರೈಟೀಸ್ ಚೆನ್ನಾಗಿತ್ತು. ಈ ಸರಿ ಹೊಸ ಪ್ಯಾಟರ್ನ್ ಆಡ್ ಮಾಡಿದ್ದಾರೆ ಅಂದ್ರೆ ಈ ತರ ಫ್ರಾಕ್ ತರ ಒಂದ್ ಸ್ವಲ್ಪ ಆ ಆ ತರ ಪ್ಯಾಟರ್ನ್ಸ್ ಕೂಡ ಇತ್ತು. ಈ ತರದ್ ನನ್ನ ಹತ್ರ ಒಂದ್ ಇದೆ ಆಲ್ರೆಡಿ, ನಾನು ಬ್ಯಾಂಗ್ಳೂರಲ್ಲಿ ಇಲ್ಲಿ ತಗೊಂಡಿದ್ದೆ ನನ್ನ ತಂಗಿ ಮನೆಗೆ ಹೋದಾಗ. ಅದಾದ್ಮೇಲೆ ತುಂಬಾ ವೆರೈಟೀಸ್ ಇರೋದ್ರಿಂದ ನೋಡಿ ಮೇಡಮ್ ಇದನ್ನ ಎಲ್ಲ ಅಂತ ತೋರಿಸ್ತಾ ಇದ್ರು. ಅದನ್ನ ಕೂಡ ನಾನು ಒಂದ್ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ.
ಬ್ಲೌಸ್ ಕಲೆಕ್ಷನ್ಸ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಅದನ್ನೆಲ್ಲ ನೋಡಿ ಅವ್ರ ಜೊತೆ ಬಾರ್ಗಿಂಗ್ ಮಾಡಿ ತಗೊಳ್ಳೋ ಅಷ್ಟರಲ್ಲಿ ಅಬ್ಬಬ್ಬ ಸಾಕ್ ಸಾಕ್ ಸಾಕಾಗೋಯ್ತು. ಇಲ್ಲಂತೂ ತುಂಬಾನೇ ಶಾಪ್ಸ್ ಇದೆ ಅಕ್ಕಪಕ್ಕ ಎಲ್ಲ. ಆ ಏನಂತ ಅಂದ್ರೆ ಎಲ್ಲಾ ವೆರೈಟಿ ಸ್ಯಾರಿ ಆಗಿರ್ಬೋದು, ಇವಾಗ ಕಾಶ್ಮೀರಿ ಸ್ಯಾರೀಸು, ಕಲ್ಕತ್ತಾ ಕಾಟನ್ನು, ಈ ತರ ಮಕ್ಳಿಗೆ ಈಗ ಫ್ಯಾನ್ಸಿ ಡ್ರೆಸ್ ಎಲ್ಲ ಮಾಡಿಸ್ತೀವಲ್ಲ, ಈ ತರ ಡ್ರೆಸ್ಸಸ್ ಎಲ್ಲ ಇಲ್ಲಿ ಸಖತ್ತಾಗಿ ಸಿಗುತ್ತೆ. ವೆರೈಟೀಸ್ ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ ಹೇಳ್ಬೇಕು ಅಂತಂದ್ರೆ. ಪಿಲ್ಲೋ ಕವರ್ಸ್ ಆಗಿರ್ಬೋದು, ಬೆಡ್ ಶೀಟ್ಸು, ಬೆಡ್ ಸ್ಪ್ರೆಡ್ಸು ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸು. ನಮ್ಮನೆಯವರಿಗಂತೂ ನಾನು ಜಾಸ್ತಿ ಆಯ್ತು ಬೇಡ ಬನ್ನಿ ಅಂದ್ರೂನು ಬರ್ತಾ ಇರ್ಲಿಲ್ಲ, ಅವ್ರಿಗೆ ಇಷ್ಟ ಆಗ್ಬಿಟ್ಟಿತ್ತು. ಇಲ್ಲ ತಗೋ ಇಲ್ಲ ತಗೋ ಅಂತ ಕೊಡ್ಸಿದ್ರು. ಮುಂದೆ ಬರ್ತಾ ಸ್ಯಾರಿ ಕಲೆಕ್ಷನ್ಸ್ ಕೂಡ ಚೆನ್ನಾಗಿತ್ತು. ನನಗೆ ಅಷ್ಟೊಂದೆಲ್ಲ ಸ್ಯಾರೀಸ್ ಎಲ್ಲ ಮೇಂಟೈನ್ ಮಾಡಕ್ ಬರೋದೇ ಇಲ್ಲ ಹೇಳ್ಬೇಕು ಅಂತ ಅಂದ್ರೆ. ಯಾವಾಗಾದ್ರೂ ಫಂಕ್ಷನ್ಸ್ ಗಳಲ್ಲಿ ಮಾತ್ರನೇ ಹಾಕೊಂತೀನಿ. ನಮ್ಮನೆಯವರಿಗೆ ಈ ತರ ಕಾಟನ್ ಖಾದಿದಿರುತ್ತಲ್ಲ ಟೀ ಶರ್ಟ್ಸ್ ಎಲ್ಲ, ಟೀ ಶರ್ಟ್ ಅಲ್ಲ ಶರ್ಟ್ಗಳೆಲ್ಲ ಆ ತರ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಒಂದ್ ಎರಡ್ ಮೂರ್ ತಗೊಂಡಿದ್ರು. ಅದಿವಾಗ ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬರಿಬೇಕಾದ್ರೆ ಫುಲ್ ಸ್ಲೀವ್ ಎಲ್ಲ ಹಾಕೊಂಬೇಡಿ ಅಂತಾರಲ್ಲ, ಅವಾಗ ಅವ್ರಿಗೆ ಅದ್ ಆ ತರದ್ದೆಲ್ಲ ಹಾಕೊಳಕ್ ಸಖತ್ ಇಷ್ಟ. ಹಾಫ್ ಸ್ಲೀವ್ ಇರುತ್ತೆ, ಕಾಟನ್ ಆಗಿ ಕಾಟನ್ ಚೆನ್ನಾಗಿರುತ್ತೆ ಅಂತ. ಇಲ್ಲೂ ಕೂಡ ಈ ಅಂಗಡಿಲೂ ಕೂಡ ತುಂಬಾನೇ ಚೆನ್ನಾಗಿತ್ತು ಕಲೆಕ್ಷನ್ಸು. ರೆಡಿ ಸೆಟ್ಗಳೆಲ್ಲ, ಬ್ಯಾಂಗಲ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕಲೆಕ್ಷನ್ಸ್ ಈ ಸರಿ ಚೆನ್ನಾಗಿದೆ. ನೀವೇನಾದ್ರೂ ಮೈಸೂರಲ್ಲಿ ಇದ್ರೆ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗ್ರೌಂಡ್ ಅಲ್ಲಿ ಹಾಕಿದ್ದಾರೆ, ಹೋಗ್ಬಿಟ್ಟು ಬರ್ಬೋದು. ತುಂಬಾನೇ ಚೆನ್ನಾಗಿದೆ. ಸ್ಯಾಟರ್ಡೆ ಸಂಡೇ ಅಂತೂ ತುಂಬಾನೇ ರಶ್ ಇರುತ್ತೆ. ಆ ವೀಕ್ ಡೇಸ್ ಅಲ್ಲಿ ಹೋಗ್ಬೋದು ಆರಾಮಾಗಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ನೈಟ್ ವರ್ಗೂ ಓಪನ್ ಇರುತ್ತೆ. ಯಾವ ಟೈಮಿಗೆ ಬೇಕಾದ್ರೂ ಹೋಗ್ಬೋದು ನೀವು.
ನೋಡ್ತಾ ಇರ್ಬೋದು ಇವಾಗ ಕರ್ಟನ್ಸ್ ಗಳಲ್ಲೆಲ್ಲ ಎಷ್ಟೊಂದ್ ವೆರೈಟೀಸ್ ಇದೆ. ಪ್ರತಿಯೊಂದ್ ಶಾಪಲ್ಲೂ ಜನ ಇದ್ದೇ ಇರ್ತಾರೆ. ನಾ ಹೋಗಿದ್ ಕೂಡ ಸ್ಯಾಟರ್ಡೆ ಆಗಿರೋದ್ರಿಂದ ಹ್ಮ್ ಜನ ಎಲ್ಲ ಅವಾಗ ಅವಾಗ ಬರ್ತಾ ಇದ್ರು. ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಆ ನಮ್ಮ ಫ್ರೆಂಡ್ ಒಬ್ರು ಇದ್ರು, ಅವ್ರ ಹೆಸರು ನನಗೆ ನೆನಪಾಗ್ತಿಲ್ಲ. ನಮ್ಮ ಪಕ್ಕದ ಬಿಲ್ಡಿಂಗ್ ಅಲ್ಲಿ ಇದ್ರು ನಾವು ಪೂನಾದಲ್ಲಿ ಇದ್ದಾಗ. ಅವ್ರ ಹತ್ರ ನಾವು ಲಾಕ್ ಬ್ಯಾಂಗಲ್ ಅಂತಾರೆ ಆ ಕಡೆ, ತುಂಬಾ ಚೆನ್ನಾಗಿರುತ್ತೆ ರೆಡ್ ಕಲರ್ದು, ಅದನ್ನ ತರಿಸ್ಕೊಂಡಿದ್ವಿ. ಆ ತರ ಬ್ಯಾಂಗಲ್ಸು, ಜೂತಗಳಾಗಿರ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗೂ ಚೆನ್ನಾಗಿರೋದ್ ಸಿಗ್ತಾ ಇತ್ತು ಇಲ್ಲಿ ಕೂಡ. ಅದಾದ್ಮೇಲೆ ಈ ತರ ಬೌಲ್ಸು, ಪ್ಲೇಟ್ಸ್ ಎಲ್ಲ ಆ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸು, ಸಿಕ್ಸ್ಟಿ ರುಪೀಸಿಗೆಲ್ಲ ಸಿಗ್ತಾ ಇತ್ತು. ನಾನೇನ್ ಇದನ್ನೆಲ್ಲ ತಗೊಳಕ್ ಹೋಗ್ಲಿಲ್ಲ, ಹೇಳಿದ್ನಲ್ವಾ ಆಗ್ಲೇ ಮನೆಗೆ ಏನೇನ್ ಬೇಕು. ನನ್ ಫ್ರೆಂಡ್ ಒಂದ್ ಕಳಿಸ್ಕೊಟ್ಬಿಟ್ಟಿದ್ದಾಳೆ ಅಲ್ಲಿಂದ ಡಿನ್ನರ್ ಸೆಟ್, ಹೋದ್ ವರ್ಷ ಕಳ್ಸ್ಕೊಟ್ಟಿದ್ದ ಅಂತ. ಆ ಇಲ್ಲ, ಅದ್ರ ಹಿಂದಿನ ವರ್ಷ. ನಾವ್ ಯಾವಾಗ್ಲೂ ಅವ್ರಿಗೆ ರಾಖಿ ಎಲ್ಲ ಕಳ್ಸ್ಕೊಡ್ತೀವಿ, ಗಿಫ್ಟ್ಸ್ ಎಲ್ಲ ಕಳ್ಸ್ಕೊಡ್ತೀವಿ. ಅವರು ನಮಗೆ ಅದಕ್ಕೆಲ್ಲ ಗಿಫ್ಟ್ಸ್ ಎಲ್ಲ ಕಳ್ಸ್ಕೊಡ್ತಾರೆ ಪ್ರತಿ ವರ್ಷ. ಅವ್ರಿರೋದು ಮಧ್ಯಪ್ರದೇಶಲ್ಲಿ. ಆ, ಅಲ್ಲಿದ್ದಾಗ ನನ್ನ ಮಗಳು ದೊಡ್ಡೋಳು ಅವ್ರ ಮಗಂಗೆ ರಾಖಿ ಕಟ್ತಾ ಇದ್ಲು. ಅದಕ್ಕೋಸ್ಕರ ಅದನ್ನ ನಾವ್ ಇನ್ನ ಮೇಂಟೈನ್ ಮಾಡ್ಕೊಂಡ್ ಬಂದಿದೀವಿ. ಪ್ರತಿ ವರ್ಷನೂ ನಾವು ಕೂಡ ರಾಖಿ ಎಲ್ಲ ಕಳ್ಸ್ಕೊಡ್ತೀವಿ, ಅವ್ರು ಕೂಡ ಗಿಫ್ಟ್ಸ್ ಎಲ್ಲ ಕಳ್ಸ್ಕೊಡ್ತಾರೆ. ನಾವ್ ರಾಖಿ ಜೊತೆನೂ ಕೂಡ ಏನಾದ್ರೂ ಗಿಫ್ಟ್ಸ್ ಎಲ್ಲ, ಸ್ಮಾಲ್ ಗಿಫ್ಟ್ಸ್ ಎಲ್ಲ ಕಳ್ಸ್ಕೊಡ್ತೀವಿ. ತುಂಬಾನೇ ಚೆನ್ನಾಗಿದೆ ಬಾಂಡಿಂಗ್ ನಮ್ದು. ಬರ್ತಾರೆ, ನೋಡೋಣ ಯಾವಾಗ ಬರ್ತಾರೆ ಅಂತ. ಅದಾದ್ಮೇಲೆ ಮುಂದೆ ಬರ್ತಾ ಬರ್ತಾ ಇದು ಜೀನ್ಸ್, ಇದು ಕೂಡ ಯಾವಾಗ್ಲೂ ಇರುತ್ತೆ. ಇದು ಯಾವ ಯಾವಾಗ ಅಂಗಡಿ ಎಲ್ಲ ಹಾಕ್ತಾರಲ್ವಾ ಶಾಪಿಂಗ್ ಹಿಂಗ್ ಸಹಾರ ಎಕ್ಸಿಬಿಷನ್ ನ ಅಲ್ಲೆಲ್ಲ ಬರುತ್ತೆ. ಇದು ಒಂದ್ ಇಷ್ಟ ಆಯ್ತು ನಮ್ಮ ಮನೆಯವ್ರಿಗೆ ತಗೊಳ್ಳೋಣ ಅಂತ ಅಂದ್ರೆ, ಇಲ್ಲ ಇಲ್ಲ ಬೇಡ ಬಾ ಅಂತ ಅಂದ್ರು. ಸೀಲ್ ಮಾಡ್ತಾರಲ್ಲ, ಇವಾಗ ನಾವೊಂದು ಲೇಸ್ ಪ್ಯಾಕೆಟ್ ಎಲ್ಲ ಓಪನ್ ಮಾಡ್ಕೊಂಡಿರ್ತೀವಿ, ಅದನ್ನ ಮತ್ತೆ ಸೀಲ್ ಮಾಡಿ ಇಡ್ಬೋದು ಇದ್ರಲ್ಲಿ, ಆ ತರದ್ದು ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಇಲ್ಲಿ ಪ್ರತಿಯೊಂದು ಐಟಮ್ಸ್ ಸಿಗುತ್ತೆ. ಈ ತರ ಲೈಟರ್ ಗಳಾಗಿರ್ಬೋದು. ಆದ್ರೆ ನಮ್ಮನೆಗೆ ಈ ತರ ಲೈಟರ್ ಎಲ್ಲ ತಗೊಂಡ್ರೆ ಸಖತ್ ಡೇಂಜರ್ ಮಕ್ಳಿರೋದ್ರಿಂದ. ಅದಕ್ಕೋಸ್ಕರ ನಾನೇನ್ ತಗೊಳಕ್ ಹೋಗ್ಲಿಲ್ಲ. ಈಗ ಮಸಾಜ್ ಮಾಡ್ತಾರಲ್ವಾ, ಬಾಡಿ ಮಸಾಜು, ಹೆಡ್ ಮಸಾಜು, ಆ ತರದೆಲ್ಲ ಮಿಷನ್ಸ್ ಎಲ್ಲ ಇತ್ತು. ಪ್ರತಿಯೊಂದು ಬಾರ್ಗಿಂಗ್ ಮಾಡ್ಬೋದು ಅಷ್ಟು ಇಷ್ಟು. ಬಟ್ಟೆ ಅಂಗಡಿಗಳಲ್ಲೆಲ್ಲ ಬಿಟ್ಕೊಡ್ತಾರೆ ಒಂದ್ ಸ್ವಲ್ಪ, ಪರವಾಗಿಲ್ಲ, ಏನೊಂದ್ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಬಿಟ್ಕೊಡ್ಬೋದು. ಆ ಈ ತರ ಶಾಪ್ಗಳಲ್ಲೆಲ್ಲ ಇಲ್ಲ ಅಷ್ಟೇ ಮೇಡಮ್ ಅಂತ ಹೇಳ್ತಾರೆ.
ಅವಾಗ್ಲೇ ನೋಡಿದ್ರಲ್ವಾ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಆ ಬುದ್ಧದಲ್ಲಿ ನೀರೆಲ್ಲ ಈ ತರ ಫ್ಲೋ ಆಗ್ತಾ ಇದೆ, ಅದನ್ನ ಫ್ರಂಟ್ ಮನೆಗೆಲ್ಲ ಇಡಕ್ಕೆ, ಹೊಸ ಮನೆಗಳು ಕಟ್ಟಿರ್ತಾರಲ್ವಾ ಅಲ್ಲೆಲ್ಲ ಇಡಕ್ಕೆಲ್ಲ ಸಖತ್ತಾಗಿರುತ್ತೆ. ಇವಾಗ ಫೋನ್ದು ಪೌಚಸ್ ಆಗಿರ್ಬೋದು, ಈಗ ಹಪ್ಪಳಗಳು, ಪಿಕಲ್ಸು, ಪ್ರತಿಯೊಂದ್ ಅಂಗಡಿನೂ ಇದೆ. ನೀವು ಹೋಗಿ ಎಂಜಾಯ್ ಮಾಡ್ಬೋದು. ಇಳಕಲ್ ಸ್ಯಾರಿ ಇರುತ್ತಲ್ಲ ಅದು ಕೂಡ ಇತ್ತು, ತುಂಬಾನೇ ಚೆನ್ನಾಗಿತ್ತು. ಈ ಸ್ಯಾರಿನ ನಮ್ಮ ಮನೆಯವರು ನಮ್ಗೆ ಹೋಗಿದ್ರು, ಇಳಕಲ್ಗೆ ಹೋಗಿದ್ರು ಅನ್ಸುತ್ತೆ, ಅವಾಗ ತಗೊಂಬಂದಿದ್ರು ಟ್ರೈನಿಂಗ್ ಟೈಮಲ್ಲಿ. ಮತ್ತೆ ಇವಾಗಂತೂ ಆದಿವಾಸಿ ಹೇರ್ ಆಯಿಲ್ ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಾಂದ್ರೆ ನಮ್ ಹುಣಸೂರ್ ಮೈಸೂರ್ ರೋಡಲ್ಲಂತೂ ಒಂದೊಂದ್ ಕಿಲೋಮೀಟರ್ಗೆಲ್ಲ ಒಂದೊಂದು ಮೀಟರ್ಗೆನೆ ಒಂದೊಂದ್ ಅಂಗಡಿ, ಅಷ್ಟೊಂದು ಅಂಗಡಿಗಳಾಗ್ಬಿಟ್ಟಿತ್ತು. ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ. ಹ್ಯಾಂಡ್ ಬ್ಯಾಗ್ಸು, ಪಿಕಲ್ಸು ಪ್ರತಿಯೊಂದು ಇತ್ತು. ಮತ್ತೆ ಡ್ರೈ ಗೋಬಿ ಪೌಡರ್ ಕೂಡ ಮಾರ್ತಾ ಇದ್ರು. ಆ ಎಲ್ಲ ಒಂದೇ ಕಡೆ ಸಿಗುತ್ತೆ. ಈಗ ಮಕ್ಳಿಗೆ ಆಟ ಸಾಮಾನ್ ಆಗಿರ್ಬೋದು, ಜಸ್ಟ್ ಒಂದು ಈವ್ನಿಂಗ್ ನ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು ಹೊರಗಡೆ ಹೋಗಿ. ಫುಡ್ ಸ್ಟಾಲ್ಗಳು ಕೂಡ ಹಾಕಿದ್ದಾರೆ ಅವರೇ. ಹ್ಮ್ ವಡಪಾವ್ ಆಗಿರ್ಬೋದು, ಪಾನಿಪುರಿ, ಮಸಾಲೆ ಪುರಿ, ಜ್ಯೂಸಸ್ಸು, ಐಸ್ ಕ್ರೀಮು, ಪ್ರತಿಯೊಂದ್ ಶಾಪ್ ಕೂಡ ಇದೆ. ಹ್ಮ್ ನೀವು ಹೋಗಿ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು. Evening one time one two hours ಆರಾಮಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು, ಶಾಪಿಂಗ್ ಮಾಡ್ಬೋದು. ಈ ಶಾಪಲ್ಲಂತೂ ತುಂಬಾನೇ ವೆರೈಟೀಸ್ ಇತ್ತು. ಇವಾಗ ವರಮಹಾಲಕ್ಷ್ಮಿಗೆ ಏನೆಲ್ಲ ಬೇಕು, ಈಗ ರಂಗೋಲಿ ಬಿಡ್ಸಕ್ಕೆ ಪ್ಲೇಟ್ಸ್ ಆಗಿರ್ಬೋದು, ಬಾಗ್ಲು ತೋರಣಗಳು, ಎಷ್ಟೊಂದ್ ವೆರೈಟೀಸ್ ಇತ್ತು ಅಂತ ಅಂದ್ರೆ ಹೇಳ್ಬಾರ್ದು, ಅಷ್ಟೊಂದ್ ವೆರೈಟೀಸ್ ಇತ್ತು. ನೋಡ್ತಾ ಇರ್ಬೋದು, ನಾನು ಎಲ್ಲ ಒಳಗಡೆ ಹೋಗಿ ಒಂದೊಂದು ಕ್ಯಾಪ್ಚರ್ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಇವಾಗ ಇದು ಟ್ರೆಂಡ್ ಆಗ್ಬಿಟ್ಟಿದೆ, ವರಮಹಾಲಕ್ಷ್ಮಿ ಸೀಸನ್ ಆಗಿರೋದ್ರಿಂದ ಪ್ರತಿಯೊಂದು ಐಟಮ್ಸ್ಗಳು ಕೂಡ ನೀವು ಇಲ್ಲೇ ತಗೊಬೋದು ಹೋದ್ರೆ. ಆ ತುಂಬಾ ವೆರೈಟೀಸ್ ಇತ್ತು. ಮತ್ತೆ ಒಡವೆಗಳೆಲ್ಲ ಬಾಕ್ಸ್ಗಳು, ಇವಾಗ ಓಲೆ ಬಾಕ್ಸ್ ಆಗಿರ್ಬೋದು, ರಿಂಗ್ಸ್ ಬಾಕ್ಸ್ ಆಗಿರ್ಬೋದು, ನೆಕ್ಲೆಸ್ ಬಾಕ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಪೌಚಸ್ ಅಲ್ಲಿ ಕೂಡ ಇತ್ತು, ಈ ತರ ಬಾಕ್ಸಸ್ಗಳು ಕೂಡ ಇತ್ತು. ಆ ತುಂಬಾನೇ ಚೆನ್ನಾಗಿತ್ತು ಆ ಕಲೆಕ್ಷನ್ಸ್ ಅಂತೂ, ನನಗೆ ಇಷ್ಟ ಆಯ್ತು. ನಾನು ಈ ತರ ಸೆಟ್ ಎಲ್ಲ ನಾನು ಬೆಂಗಳೂರಲ್ಲಿ ಹೋದಾಗ ತಗೊಂಡಿದ್ದೆ, ನಾನು ಮಲ್ಲೇಶ್ವರಂ ಅಲ್ಲಿ ನನ್ನ ತಂಗಿ ಜೊತೆ ಹೋದಾಗ. ಅದಕ್ಕೆ ನಾನು ಏನು ತಗೊಳಕ್ ಹೋಗ್ಲಿಲ್ಲ. ನಮ್ಮ ಮನೆಯವರು ಈ ತರದೊಂದು ತಗೋ ಪರವಾಗಿಲ್ಲ ಅಂತಿದ್ರು.
ಬೇಡ ಬೇಡ, ನನ್ನ ತಂಗಿ ಏನಂದ್ಲು, ನನ್ನ ಹತ್ರನೇ ಇದೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನೇನು ಅದನ್ನ ತಗೊಳಕ್ ಹೋಗ್ಲಿಲ್ಲ. ಇನ್ನೊಂದೇನು ಅಂತ ಅಂದ್ರೆ, ನಮ್ಮ ಮನೆಯವರು ಈ ಶಾಪ್ ಅಂತ ಹೇಳ್ಬೇಕು ಅಂತಂದ್ರೆ ನಾವು ಹೋದ್ ಸರಿನೂ ಹೋಗಿದ್ದಾಗ ತಗೊಂಬಂದಿದ್ವಿ, ತುಂಬಾನೇ ಚೆನ್ನಾಗಿದೆ. ಅಲ್ಲಿ ನೈಫ್ಸ್ ಎಲ್ಲ ಸಖತ್ತಾಗಿರೋ ಸಿಗುತ್ತೆ. ಇವಾಗ ಚಿಕನ್ ಎಲ್ಲ ಕಟ್ ಮಾಡಕ್ಕೆಲ್ಲ ಆರಾಮಾಗಿರುತ್ತೆ, ಎಷ್ಟೊಂದು ಸಾಫ್ಟ್ ಆಗಿ ಕಟ್ ಆಗುತ್ತೆ ಅಂತ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಅದಾದ್ಮೇಲೆ ಸ್ವೀಟ್ ಸ್ಟಾಲ್ ಎಲ್ಲ ನೋಡಿದ್ಮೇಲೆ ನನ್ ಮಗುಂಗ್ ಬೇಕೇ ಬೇಕು, ಅಲ್ಲೊಂದ್ ಸ್ವೀಟ್ಸ್ ತಗೊಂಡ್ವಿ. ಮುಂದೆ ಬರ್ತಾ ಇದೊಂದ್ ಅಂಗಡಿ ಅಂತೂ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ತುಂಬಾನೇ ಚೆನ್ನಾಗಿತ್ತು. ಪ್ರೈಸ್ ಕೂಡ ತುಂಬಾನೇ ಕಡಿಮೆ ಅನ್ನಿಸ್ತು. ನಾವೊಂದೆರಡು ಜಾಕೆಟ್ ತಗೊಂಡ್ವಿ, ಬಬ್ಲುಗೊಂದು ಮತ್ತೆ ನನ್ನ ತಂಗಿ ಮಗಳಿಗೊಂದು ಅಂತ. ಆ ಸಖತ್ತಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಪ್ರೈಸ್ ಕೂಡ ರೀಸನಬಲ್ ಆಗಿತ್ತು. ಅದಕ್ಕೋಸ್ಕರ ನಾವು ಎರಡು ಜಾಕೆಟ್ ನ ತಗೊಂಡ್ವಿ. ಇವ್ನಿಗೆ ಹಾಫ್ ಜಾಕೆಟ್ ಇರ್ಲಿಲ್ಲ, ಅದಕ್ಕೋಸ್ಕರ ತಗೊಳ್ಳೋಣ ಅಂತ ತಗೊಂತಾ ಇದೀವಿ. ಅಡ್ಗೆ ಮನೆಗೆ ಬೇಕಾದಂತಹ ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ ಇಲ್ಲಿ. ಹೇಳ್ಬೇಕು ಅಂತಂದ್ರೆ ಅಂಬ್ರೆಲಾ ಇಂದ ಹಿಡಿದು ಓ ಇವಾಗ ಯಾವ ತರ ಪಿಲ್ಲೋ ಬೇಕು ಆ ತರದೆಲ್ಲ ಸಿಗುತ್ತೆ ನಮಗೆ. ಕಾರಲ್ಲಿ ಇಟ್ಕೊಳಕ್ಕೆ ಆಗಿರ್ಬೋದು, ಮಕ್ಳಿಗ್ ಬೇಕಾಗಿರೋ ತರ ಆಗಿರ್ಬೋದು, bed sheets, bed spreads, mats, ಅದೆಲ್ಲ ಪ್ರತಿಯೊಂದು ಕೂಡ ತುಂಬಾ ವೆರೈಟಿಲಿ ಸಿಗುತ್ತೆ. ಹೇಳ್ಬೇಕು ಅಂದ್ರೆ ಸೋಫಾ ಕವರ್ಗಳಾಗಿರೋದು ಪ್ರತಿಯೊಂದು ದೊಡ್ಡ ಶಾಪ್ ಹಾಕಿದ್ದಾರೆ. ಅದಾದ್ಮೇಲೆ ಮುಂದೆ ಆಗ್ಲೇ ಹೇಳ್ದಂಗೆ ಫುಡ್ ಸ್ಟಾಲು, ಇದು ಲಾಸ್ಟ್. ಈ ಸರಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಒಬ್ರೇ ಮೇಂಟೈನ್ ಮಾಡಿರೋದು. ಬೇಲ್ಪುರಿ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಕಾರ್ನ್ ಆಗಿರ್ಬೋದು, ದೋಸಾ ಐಟಮ್ಸ್ ಆಗಿರ್ಬೋದು, ಪಡ್ಡು ಐಟಮ್ಸ್ ಆಗಿರ್ಬೋದು, ಹ್ಮ್ ವಡಾಪಾವ್, ಆ ತರ ಎಲ್ಲ ಪ್ರತಿಯೊಂದು ಕೂಡ ಇತ್ತು. ಅದನ್ನು ಕೂಡ ನೀವೆಲ್ಲ ಟೇಸ್ಟ್ ಮಾಡಿ ಬರ್ಬೋದು ಇಂಟ್ರೆಸ್ಟ್ ಇದ್ದವರು. ಆ, ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.